Good Modi Modi Care morning. ನಾನು ತಿಮ್ಮಪ್ಪಯ್ಯ ಮಂಜುಳಗಿರಿ ಅಂತ. ನಾನು ಮೋದಿ ಕೇರಿಗೆ ಜಾಯಿನ್ ಆಗಿ ಎರಡು ತಿಂಗಳಾಯಿತು. ಒಂದೂವರೆ ತಿಂಗಳಿನ ಹಿಂದೆ ನಾರಾಯಣ ಪ್ರಕಾಶ, ನನ್ನ ಅಪ್ಲೈನ್ನವರು ನಾರಾಯಣ ಪ್ರಕಾಶ ಅನ್ನೋರು, ಕಂ- ಕುಂಬ್ಳೆಯವರು ಈ ಮೋದಿ ಕೇರಿನ ಗೊಬ್ಬರ ಅಡಿಕೆ ಗಿಡಗಳಿಗೆ, ತೆಂಗಿನ ಗಿಡಗಳಿಗೆ ಎಲ್ಲ ಉಪಯೋಗ ಮಾಡುವಂತಹ ಗೊಬ್ಬರದ ಬಗ್ಗೆ ನನಗೆ ಇಂಟ್ರೊಡಕ್ಷನ್ ಮಾಡಿದರು. ಅದರಲ್ಲಿ ಆಕ್ಟಿವ್ ಏಯ್ಟಿ, ಆಕ್ಟಿವ್ ಮ್ಯಾಕ್ಸ್ಗಳಿಗೆ ಮತ್ತು ಒಂದೊಂದು ಆಕ್ಟಿವ್ ಇದನ್ನು ಪ್ರಯೋಗ ಮಾಡಿದ್ದೇವೆ. ಇದು ಪ್ರಯೋಗ ಮಾಡಿದ್ದೇವೆ. ಇದರ ರಿಸಲ್ಟ್ ಈ ಗಿಡ ನೋಡುವಾಗಲೇ ನಿಮಗೆ ಗೊತ್ತಾಗಬಹುದು. ಒಂದು ತಿಂಗಳಿನಲ್ಲಿ ಈ ಗಿಡದ ವರ್ಚಸ್ಸೇ ಚೇಂಜ್ ಆಗಿದೆ. ಇದು ಇದನ್ನು ರೆಕಾರ್ಡ್ ಮಾಡಿ ಅವರ ನಾರಾಯಣ ಪ್ರಕಾಶರ ಮಗ ಮನೋಜ್ ಕುಮಾರ್ ಅವರು ಇದನ್ನು ಮ್, ಇದನ್ನು ರೆಕಾರ್ಡ್ ಮಾಡಿ ನಿಮಗೆಲ್ಲ ತೋರಿಸ್ತಾ ಇದ್ದಾರೆ. ಇದು ದಾಖಲೆಯ ಒಂದು ರಿಸಲ್ಟ್ ನನ್ನ ನನ್ನ ತಿಳುವಳಿಕೆ ಪ್ರಕಾರ ಬರ್ತಾ ಇದೆ. ಈ ತೋಟಕ್ಕೆ ನಾನು ಈ ಅಡಿಕೆ ಗಿಡ ಗ- ನಡ್- ನಟ್ಟು ಕೇವಲ ಎರಡು ವರ್ಷ ಆಯ್ತಷ್ಟೇ. ಇದರ ಬೆಳವಣಿಗೆ, ಗ್ರೋತ್ ಈಗ ಒಂದು ಒಂದೂವರೆ ತಿಂಗಳಲ್ಲಿ ನನಗೆ ಅತ್ಯದ್ಭುತವಾದ ಒಂದು ರಿಸಲ್ಟ್ ಕಾಣ್ತಾ ಇದೆ. ಧನ್ಯವಾದಗಳು ಸರ್.